Hello, welcome to my YouTube channel. Yeah last ವಿಡಿಯೋದಲ್ಲಿ ನನ್ನ ಬಗ್ಗೆ ನಾನು ಇಂಟ್ರೊಡ್ಯೂಸ್ ಮಾಡಿರಲಿಲ್ಲ. ಸೊ ಈ ವಿಡಿಯೋದಲ್ಲಿ ಶಾರ್ಟಾಗಿ ನನ್ನ ಬಗ್ಗೆ ಹೇಳ್ತೀನಿ. ನಾನು Saligrama ದವಳು. Saligrama ಅಂದರೆ ಈ Udupi ಮತ್ತು Kundapura ದ ಮಿಡಲಲ್ಲಿ ಬರುತ್ತೆ ಇದು. ಯಾ ನನ್ನ ಕ್ವಾಲಿಫಿಕೇಷನ್ ಎಮ್ ಬಿ ಎ. ನನಗೆ ಮದುವೆ ಆಗಿ ಸಿಕ್ಸ್ ಇಯರ್ ಆಗಿದೆ. ನನ್ನ Husband ಅವರು ಫ್ಯಾಷನ್ ಡಿಸೈನರ್. ನನಗೆ ಇಬ್ಬರು ಮಕ್ಕಳು. ಹಾಬೀಸ್ ಅಂದರೆ ಡ್ಯಾನ್ಸಿಂಗ್, ಕುಕಿಂಗ್, ಸಿಂಗಿಂಗ್, ಹಾಗೆ ಒಂದೊಂದು ಆ್ಯಡ್ ಆನ್ ಆಗ್ತಾ ಇರತ್ತೆ. ಸದ್ಯಕ್ಕೆ ಜಾಸ್ತಿ ಹಾಬೀಸ್ ಇಲ್ಲ, ಯಾಕಂದರೆ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಆಗುತ್ತೆ. HouseWife ಆಗಿದ್ದೀನಿ. ನನ್ನ ಮದುವೆ ಆಗಿ ಟ್ವೆಂಟಿ ತ್ರೀ ಇಯರ್ಸ್ಗೆ ಮದುವೆ ಆಯಿತು. ಮದುವೆ ಆಗಿ Husband ಜೊತೆ Bangladesh ಕ್ಕೆ ಹೋಗಿದ್ದೆ. ಅಲ್ಲಿ ಹೋಗಿ ಸ್ವಲ್ಪ ಟೈಮ್ ಇದ್ದೆ, ಮತ್ತೆ ಕನ್ಸೀವ್ ಆಗಿ ಊರಿಗೆ ಬಂದೆ. ಊರಿಗೆ ಬಂದು ಡೆಲಿವರಿ ಆದ ತಕ್ಷಣ ಆದಮೇಲೆ ನಾನು ಊರಲ್ಲೇ ಇದ್ದೆ ಸ್ವಲ್ಪ ಟೈಮ್, ಅವನಿಗೊಂದು ಎರಡು ವರ್ಷ ಆಗಲಿ ಅಂತ. ಮತ್ತೆ ನಾನು ವರ್ಕ್ ಸ್ಟಾರ್ಟ್ ಮಾಡಿದೆ. ವರ್ಕ್ ಮಾಡಿ ಸ್ವಲ್ಪ ಒಂದು ಏಯ್ಟ್ ನೈನ್ ಮಂತ್ಸ್ ಮಾಡಿದೆ ಅಷ್ಟೇ ನನ್ನ ವರ್ಕು. ಆ ಮಿಡಲಲ್ಲಿ ನೆಕ್ಸ್ಟ್ ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ಕನ್ಸ್ ಮಗಳು ಕನ್ಸೀವ್ ಆದೆ. ಸೊ ಮತ್ತೆ ವರ್ಕ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಅವಳಿಗೆ ಒಂದೂವರೆ ವರ್ಷ ಎರಡು ವರ್ಷ ಆದಮೇಲೆ ಮತ್ತೆ ನನ್ನ ಹಸ್ಬೆಂಡ್ನ ಜಾಯ್ನ್ ಆಗೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು ಮೊದಲೇ, ಅವ್ರ ಜೊತೆಗಿರೋಣ ಅಂತ. ಸೊ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ತಕ್ಷಣ ಕರ್ಕೊಂಡು ಹೋದರೆ ನಮ್ಗೆ ಅಲ್ಲಿ ಪ್ರಾಬ್ಲಮ್ ಆಗ್ಬೋದು ಅಂತ. ಸೊ ಇವಾಗ ದೊಡ್ಡವರಾಗಿದ್ದಾರೆ, ಪರವಾಗಿಲ್ಲ, ಹೋಗಬೇಕು. ಪಾಸ್ಪೋರ್ಟ್ ಇನ್ನೂ ಬಂದಿಲ್ಲ. ಮಗಂದು ಆಲ್ರೆಡಿ ಮಾಡಿಸಿದ್ವಿ ಅವನಿಗೆ ನೈನ್ ಟೆನ್ ಮಂತ್ಸ್ ಇರುವಾಗ, ಬಟ್ ಮಗಳದ್ ಪಾಸ್ಪೋರ್ಟ್ ಇನ್ನೂ ಮಾಡಿಸಿರ್ಲಿಲ್ಲ. ಈ ಟೂ ಮಂತ್ಸ್ ಬ್ಯಾಕ್ ಮಾಡಿದ್ದು, ಬಟ್ ಪಾಸ್ಪೋರ್ಟ್ ಇನ್ನೂ ಸಿಕ್ಕಿಲ್ಲ ನಮಗೆ. ಎರಡು ಸಾರಿ ಹೋಗಿ ವಿಚಾರಿಸಿದೆ. ಸೊ ಅಲ್ಲಿ ಸ್ಟಾಫ್ಸ್ ಇಲ್ಲ ಬ್ಯಾಂಗ್ಳೂರಲ್ಲಿ, ಸೊ ಡಿಲೇ ಆಗ್ತಾ ಇದೆ ಅಂತ ಹೇಳಿದರು. ಈ ಮಂತ್ ಎಂಡಿಗೆ ಪಾಸ್ಪೋರ್ಟು ಬರ್ಬೋದು ಅಂತ ಅವ್ರು ಹೇಳಿದರು. ವೀಸಾಕ್ಕೆ ಅಪ್ಲೈ ಮಾಡಬೇಕು, ಮತ್ತು ವೀಸಾ ಬರಬೇಕು. ವೀಸಾ ಬಂದಮೇಲೆ ಹೋಗೋದು.
ಇಟ್ಕೊಂಡಿರೋದು ಬೆಟ್ಟದ ತಾವರೆ ಅಂತ. ಇದು ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಕಲರ್ ಚೇಂಜ್ ಆಗುತ್ತೆ. ನೋಡಿ ನೀವೇ, ದೇವ್ರಿಗೆ ಇಟ್ಟಿದ್ದೀವಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಪಿಂಕ್ ಕಲರ್ ಆಗಿದೆ ಇವಾಗ. ನಾನೀಗ ನಮ್ಮ ಹೊಸ ಮನೆ ಕಡೆ ಹೋಗ್ತಾ ಇದ್ದೀನಿ. ನಾವು ಹೊಸ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಅಂದರೆ ನಾನಿರೋದು ಈಗ ಅಮ್ಮನ ಮನೇಲಿ. ನಮ್ಮ ಮನೆ ಪಕ್ಕನೇ, ನಮ್ಮ ಅಮ್ಮನ ಮನೆ ಪಕ್ಕನೇ ನಮ್ಮ ಮನೆ ಆಗ್ತಾ ಇರೋದು.
ನನ್ನ ಪಪ್ಪ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋದ್ರಿಂದ ಅವರೇ ನೋಡ್ಕೊಳ್ತಾರೆ. ಮಿಡಲ್ ಮಿಡಲಲ್ಲಿ ನಾನು ಹೋಗಿ ಅವ್ರಿಗೆ ಟೀ ಕೊಡೋದು ಮತ್ತು ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತ ವೀಡಿಯೋ ಕಾಲಲ್ಲಿ ನನ್ನ ಹಸ್ಬೆಂಡಿಗೆ ತೋರಿಸೋದು, ಅದೆಲ್ಲ ಮಾಡ್ತಾ ಇರ್ತೀನಿ.
ಊಟ
ಅಜ್ಜಿ ಸ್ಟೋರಿ ಕೇಳ್ತಾ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಏನೋ ಭೂತದ ಸ್ಟೋರಿ ಹೇಳ್ತಾ ಇದ್ರು, ಇಂಟ್ರೆಸ್ಟಿಂಗಲ್ಲಿ ಕೇಳ್ತಾ ಇದ್ರು ಮಕ್ಕಳು. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ, ಬಾಯ್.